ಹಲೋ.
ಏ ಏನಲ್ಲೇ, ಏನ್ ಬೇಗ ಹೇಳಲೇ, ಬೇಗ ಹೇಳು, ಬೇಗ ಹೇಳು.
ಹಲೋ ಹಲೋ ಮಚ್ಚ, ಸ್ವಲ್ಪ. ಏಯ್, ಏನ್ ಹೇಳ, ಏನ್ ಹೇಳ, ಬೇಗ ಹೇಳ, ನಂಗೆ ಬಿಸಿ, ನೀನ್ ತುಂಬಾ ಬಿಸಿ ಹೇಳಲೇ.
ಹಾ, ಬಿಸಿನಾ? ಅಂತ ಕೆಲ್ಸ ಎಲ್ಲ ಮಾಡ್ತಿದ್ಯಾ? ಲೇ, 10 ನಿಮಿಷದಿಂದ ನಂಗೆ ಬೆನ್ ಕರೀತೈತೆ.
ಹಾ.
ಆದ್ರೂ ನಾನ್ ಕೆರ್ಕಂತಿಲ್ಲ. ಯಾಕೆ ಹೇಳು?
ಯಾಕೆ?
ಕೆರ್ಕಳಕ್ ಪುರ್ಸೊತ್ತಿಲ್ಲ ನಂಗೆ ಲೇ. ಆಯ್ತಾಯ್ತು, ಒಂಚೂರು ಅಮೌಂಟ್ ಇರೋ ಒಂಚೂರು ಅಕೌಂಟ್ ಹಾಕ್ ಬೇಗ. ಕಕ್ಕ ಕಕ್ಕ ಕಕ್ಕ. ಎಷ್ಟ್ ಬೇಕ್ಲೆ ನಿಂಗೆ ಕಕ್ಕ?
ಕಕ್ಕ ಅಲ್ಲೇ, BSDK ರೊಕ್ಕ ಅದು.
ಆ, ಅದೇನೆ ಅದೇನೆ, ಎಷ್ಟ್ ಬೇಕು ನಿಂಗೆ?
ಓ.
ಇವತ್ತಿಂದ 200 ವರ್ಷದ ಹಿಂದೆ.
200 ವರ್ಷದಿಂದ?
ಎರಡು ವರ್ಷದ ನಾನೊಂದ್ ಪೋಕಿಮಾನ್ ಇಟ್ಕೊಂಡಿದ್ದೆ.
ಪೋಕಿಮೋನ್?
ಏ, ನಾಯಿ ನಾಯಿ ಇಟ್ಕೊಂಡಿದ್ದ, ಬೀದಿ ನಾಯಿ. ಅದು ವಾಟರ್ ಟೈಪ್ ಪೋಕಿಮಾನ್ ಅದು. ಅದು ವಾಟರ್ ಇಂದ ಅಟ್ಯಾಕ್ ಮಾಡ್ತಿತ್ತು ನನ್ ಮೇಲೆ.
ವಾಟರ್?
ಏ, ಹುಚ್ಚ ಹೋಯ್ತಿತ್ತು ಅದು ಇವನ್ ಮೇಲೆ ಒಂದ್ ಕಾಲ್ ಎತ್ಕೊಂಡು. ಆಮೇಲೆ ಒಂದ್ ದಿವಸ ಅದ ಅಪ್ಗ್ರೇಡ್ ಆಗ್ಬಿಟ್ಟು ನನ್ನನ್ ಬಿಟ್ಟು ಹೊಂಟೋಯ್ತು.
ಅಪ್ಗ್ರೇಡ?
ಏ, ಪಕ್ಕದ ಬೀದಿ ಎಣ್ಣೆ ಜೊತೆ ಇವನಿಗೆ ಕಚ್ಬಿಟ್ಟು ಹೊಂಟೋಯ್ತು. ಹಲೋ.
ಲೋ, ಏನ ಹೇಳ್ತಿದ್ಯಾ ಮಚ್ಚ? ಸ್ವಲ್ಪ ನೆಟ್ವರ್ಕ್ ಇರೋ ಕಡೆ ಬಂದ್ ಮಾತಾಡಲು.
ನಿನ್ನ ಅಕ್ಕನ್ ಬೋಸಡಿಕೆ, ನಮ್ಮ ಮಾತಾಡೋದೇ ಹಿಂಗೆ ಗೊತ್ತಾನೆ ಗೋಳಿ ಮಗ್ನೆ. ಗೈಸ್, ಹೈವೇಲಿ ಹೋಗ್ಬೇಕಾದ್ರೆ ನಿಮ್ ಕಾರ್ದು ಸಡನ್ ಆಗಿ ಬ್ರೇಕ್ ಫೇಲ್ ಆಗ್ಬಿಟ್ರೆ ಏನ್ ಮಾಡ್ಬೇಕು? ಬನ್ನಿ, ನಾನ್ ನಿಮ್ಗೆ ಹೇಳ್ಕೊಡ್ತೀನಿ. ಅಷ್ಟು ನಿಮ್ ಹತ್ರ ಒಂದ್ ಕಾರ್ ಇರ್ಬೇಕು. ಒಂದ್ ಕಾರ್ ತಗೊಂಬನ್ನಿ, ಆಮೇಲೆ ಹೇಳ್ಕೊಡ್ತೀನಿ.
ಅಕ್ಕನ್ ಇವತ್ತು ಒಳ್ಳೆ ಕಾಸ್ ಮಾಡ್ಬಿಡ್ಬೇಕು.
ಹಲೋ.
ಹಲೋ, ಶ್ರೀರಾಮ್ಪುರ ಸೀನಾ ಮಾತಾಡ್ತಾ ಇದೀನಿ. ನಿನ್ ಮಗ ನಮ್ಮ ಹತ್ರ ಅವನೇ.
ಹಾ, ಬೇಗ 5 ಲಕ್ಷ ಕೊಡು.
ಏ ಲೋಡೆ, ನಾನೇ ಕೊಡ್ಲಿ ನಿಂಗೆ?
ಯಾಕಂದ್ರೆ ನನ್ ಮಗ ನಿನ್ನ ಹತ್ರ ಅವನಲ್ಲ.
ಅದಕ್ಕೆ ನೀನ್ ಇವನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೀನ್ ನಂಗೆ ಕಾಸು ಕೊಡ್ಬೇಕಲ್ಲ.
ನಾನ್ ನನ್ ಮಗನ್ ಕರ್ಕೊಂಡು ಹೋಗ್ಬೇಕಾದ್ರೆ ಕಾಸು ಕೊಡ್ಬೇಕಾ?
ಹಾ.
ಹಂಗಾರೆ ನೀನ್ ನನ್ ಮಗನ್ ಕರ್ಕೊಂಡು ಹೋಗಿ ನಂಗೆ ಕಾಸೇ ಕೊಟ್ಟಿಲ್ಲ.
ಓಯ್, ನಾನ್ ಯಾಕೋ ಕಾಸು ಕೊಡ್ಲಿ?
ಏ, ಲವಡೆ ಕೇಬಲ್, ನೀನ್ ನನ್ನ ಮಗನ್ ಕರ್ಕೊಂಡು ಹೋಗಿರೋದು. ಅರ್ಥ ಆಗಿಲ್ವಾ?
ಆಹಾ.
ನೀನ್ ಯಾವ್ದ್ರ ಕಾಸು ಕೇಳ್ತಿದ್ಯಾ?
ಆ ಹುಡುಗಂದು.
ಆ ಹುಡುಗ ಯಾರು?
ನಿಮ್ ಮಗ.
ಮತ್ತೆ ಕಾಸು ಯಾರು ಕೊಡ್ಬೇಕು?
ನಾನ್ ನಿನಗ್ ಕೊಡ್ಬೇಕು.
ಇವಾಗ ಅರ್ಥ ಆಯ್ತಾನೆ, ಕಳ್ಸು ಕಾಸು.
ಒಂದ್ ನಿಮಿಷ, ನಾನು ನಿಮ್ ಮಗನ್ ಬದ್ಲು ಕಾಸು ಕೇಳ್ತಾ ಇದೀನಿ.
ಸೊ ಮಗು ಯಾರ ಹತ್ರ ಇರುತ್ತೆ ಅವ್ರು ಕಾಸು ಕೊಡ್ತಾರೆ.
ಹಾ.
ಮತ್ ಮಗು ಯಾರ ಹತ್ರ ಐತೆ?
ನನ್ನ ಹತ್ರ ಐತೆ.
ಮತ್ ಕಳ್ಸು ಕಾಸು.
ಅಯ್ಯೋ.
ಒಂದೊಂದಲ್ಲ.
ಓಯ್ ಓಯ್,
ನಾನ್ ಕಿಡ್ನಾಪರ್, ನನಗ್ ತಾನೇ ಕಾಸು ಸಿಗ್ಬೇಕು. ಅದ್ ಯಾವಾಗ? ನಿನ್ ಮಗ ಕಿಡ್ನಾಪ್ ಆದಾಗ.
ಓ, ಹೌದು. ಏಯ್ ಏಯ್, ಹಲೋ ಹಲೋ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ಅದು ಬಾಯ್ಸ್ ಹುಡುಗಿನ ನೋಡ್ದಾಗೆಲ್ಲ ಯಾಕೆ ಕೂದಲು ಸರಿ ಮಾಡ್ಕೊಳ್ತಾರೆ ಅಂತ ಗೊತ್ತಾಗ್ತಿಲ್ಲ.
ನನ್ನನ್ ಕೇಳಿದ್ರೆ ನಾನೇನ್ ಹೇಳಿ?
உன்னோடு உன் பொம்மை கண்ணோடு.